ಮೊದಲನೆಯದಾಗಿ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಧನ್ಯವಾದವನ್ನು ತಿಳಿಸೋಕೆ ಇಷ್ಟಪಡ್ತೀನಿ ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಗಳು ಮತ್ತು ನ್ಯಾಯಾಂಗದ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದಕ್ಕೆ ಈ ತೀರ್ಪು ಪ್ರಕಟವಾಗಿರೋದು ಒಂದು ನಮ್ಮ ನಿದರ್ಶನ ಆಗ್ತದೆ ಕಾರಣ ಏನಂದರೆ ಕೇವಲ ಆರು ತಿಂಗಳಲ್ಲಿ ವಿಚಾರಣೆಯನ್ನು ಮುಕ್ತ ಮಾಡಿ ತೀರ್ಪು ಪ್ರಕಟ ಮಾಡ್ತಾ ಇದು ಭಾಳ ಅಚ್ಚರಿಯಾದಂಥ ಒಂದು ಸಂಗತಿ ಇದು ಕಾರಣ ಏನು ಅಂತಂದ್ರೆ ನಾವು ಹಲವಾರು ಕೇಸ್ಗಳನ್ನ ನಡೆಸಿದ್ವಿ ನಾವು ಆ ಪ್ರಕರಣಗಳಲ್ಲಿ ಒಬ್ಬ ಅಪರಾಧಿ ಅಂತ ಅಂತೇಳಿ ನಾವು ಅವನ ಮೇಲೆ ದೂರನ್ನ ಕೊಟ್ಟು ಆತನಿಗೆ ಶಿಕ್ಷೆ ಪ್ರಕಟ ಆಗ್ಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ವಿನಂತಿ ಮಾಡಿದ್ರೆ ತೀರ್ಪು ಅವ್ರಿಗೆ ವಿಚಾರಣೆ ಮುಗಿದು ತೀರ್ಪು ಬರೋ ಬರುವ ಸಮಯ ಅಂದ್ರೆ ಒಂದು ಐದರಿಂದ ಹತ್ತು ವರ್ಷ ಕಳೆದ ಅತಲ್ಲೇ ಎಲ್ಲಾ ಸಾಕ್ಷಿಗಳು ನಾಶ ಆಗಿ ಆ ಒಂದು ಇದ್ದ ಜೋಶ್ ಕೂಡ ಎಲ್ಲರಲ್ಲೂ ಕೂಡ ಕಳೆದ ಹಾಗಾಗಿ ಶೇಕಡ ತೊಂಬತ್ತೈದು ಭಾಗ ಪ್ರಕರಣಗಳಲ್ಲಿ ತೀರ್ಪು ಯಾವ ಕಾರಣಕ್ಕೆ ಪ್ರಕಟ ಆಗಲಿಲ್ಲ ಅಂತ ಅಂತಂದ್ರೆ ಈ ರೀತಿ ವಿಚಾರಣೆ ಮುಂದೂಡಿದಾಗ ಕಾಲ ವಿಳಂಬ ಆದಾಗ ಯಾವುದೇ ಅಪರಾಧಿಗಳಾದರೂ ಕಾನೂನಿನಿಂದ ತಪ್ಪಿಸ್ಕೊಳ್ಳಕ್ಕೆ ಹಲವಾರು ದಾರಿಗಳು ಸಿಗ್ತವೆ ಅವರಿಗೆ ಹಾಗಾಗಿ ನಾನು ಆ ಕಾರಣದಿಂದಲೇ ನನ್ನ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಇವತ್ತು ನಾನು ಧೈರ್ಯ ಹೋದೆ ಕಾರಣ ಏನು ಅಂತಂದ್ರೆ ಇಲ್ಲಿ ಆರೋಪಿತನಾದಂತ ಪ್ರಜ್ವಲ್ ರೇವಣ್ಣ ಅವರು ವಿಚಾರಣೆ ಪ್ರಾರಂಭವಾದಾಗ ನಿರಂತರವಾಗಿ ಅಷ್ಟು ಸುದೀರ್ಘವಾದಂಥ ವಿಚಾರಣೆಯನ್ನ ಘನನ್ಯಾಯಾಲಯ ಎತ್ಕೊಂಡಿರ್ತದೆ ಏನೋ ಒಂದು ಕಡೆಗಳಿದ್ದು ಅದರಲ್ಲಿ ಅವರು ಸಮರ್ಪಕವಾಗಿ ಸಮರ್ಥವಾಗಿ ವಾದ ಮಂಡಿಸದರಲ್ಲಿ ವಿಫಲರಾಗಿದೆ ಅಂತ ನನಗೆ ನನ್ನ ಕೂಡ ಒಂದು ಅನುಭವ ಇದೆ ಹಾಗಾಗಿ ಈಗ ನಾವು ನಾಳೆ ಕೊಡುವಂತ ಒಂದು ಶಿಕ್ಷೆಯ ಪ್ರಮಾಣವಾದ ನಂತರ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಬಟ್ ಒಂದೇನು ಅಂತ ಅಂದರೆ ಯಾವುದೇ ರಾಜಕಾರಣಿಯ ಕುಟುಂಬ ಆಗಿರ್ಬೋದು ಹಣಬಲ ಅಧಿಕಾರ ಬಲದಿಂದ ಇದ್ದರೆ ಅದಕ್ಕಿಂತ ಬಲಿಷ್ಠವಾದದ್ದು ನ್ಯಾಯಾಂಗದ ವ್ಯವಸ್ಥೆ ಅನ್ನೋದನ್ನೇ ಇವತ್ತು ನಮ್ಮ ಕರ್ನಾಟಕ ಗಣದತ್ತ ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ತೀರ್ಪು ತೀರ್ಪು ಕೊಡೋದ್ರ ಮುಖಾಂತರ ಒಂದು ಈ ಒಂದು ಈ ಇಡೀ ರಾಷ್ಟ್ರಕ್ಕೆ ಸಂದೇಶವನ್ನು ಕೊಟ್ಟಿದೆ ಹಾಗಾಗಿ ಮುಂದೊಂದು ದಿವಸ ಯಾವುದೇ ರಾಜಕಾರಣಿಗಳಾಗಿರ್ಬೋದು ಬಲಿಷ್ಠವಾದ ತನ್ನ ಅಧಿಕಾರ ಹಣಬಲ ಉಪಯೋಗಿಸಿದ್ರೆ ಈ ಕಾನೂನಿನ ಮುಂದೆ ಯಾರೂ ಕೂಡ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗಿದೆ